ಹಿಂದಿನ ಭಾಗದಲ್ಲಿ ಸುಶಾಂತ್ ತನ್ನ ತಾಯಿ ಆಸೆ ಅಂತೆ ಆರ್ತಿ ಜೊತೆ ಮದುವೆ ಆಗ್ತಾನೆ. ಮಗ ಸೊಸೆಗೆ ಮದುವೆ ಆಗಿರೋ ಖುಷಿನಲ್ಲಿ ದೇವಕಿ ಅವರಿಬ್ಬರಿಗೂ ಮೊದಲನೇ ರಾತ್ರಿ ಕೂಡ ಅರೇಂಜ್ ಮಾಡಿದಾಳೆ. ಇಷ್ಟ ಇಲ್ದಿರೋ ಮದುವೆ ಆಗಿರೋ ಸುಶಾಂತ್ ಆರ್ತಿನ ಒಪ್ಕೋತಾನ? ಮುಂದೆ ಏನಾಗತ್ತೆ ಸ್ಟೋರಿ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ರೀ, ನನ್ನ ಮದುವೆ ಫಿಕ್ಸ್ ಆದಾಗಿಂದನೂ ನಿಮ್ಮ ಹತ್ರ ಮಾತಾಡೋದಕ್ಕೆ ಆಗಿಲ್ಲ. ನೀವು ನನ್ನ ಒಪ್ಕೊಂಡಿದ್ದು ನನಗೆ ತುಂಬಾನೇ ಖುಷಿ ಆಯಿತು. ಅದಕ್ಕಿಂತ ಜಾಸ್ತಿ ನೀವು ತುಂಬ ಅಂದರೆ ತುಂಬಾನೇ ಚೆನ್ನಾಗಿದ್ದೀರಾ. ಆದರೂ ಕೂಡ ನನ್ನನ್ನು ಅಕ್ಸೆಪ್ಟ್ ಮಾಡಿದ್ರಲ್ವಾ, ಅದಕ್ಕೆ ನಿಮ್ಮ ಮೇಲೆ ತುಂಬ ಗೌರವ ಜಾಸ್ತಿ ಆಯಿತು. ಮನೆಯವರು ನನಗೋಸ್ಕರ ಹುಡುಗನ ಹುಡುಕ್ತಾನೆ ಇದ್ರು. ಎಲ್ಲರೂ ಕರ್ಕೊಂಡೇನೋ ಬರ್ತಿದ್ರು. ಆದರೆ ನನ್ನ ನೋಡಿ ನಾನು ಡುಮ್ಮಕ್ಕಿದ್ದೀನಿ, ಕಪ್ಪಗಿದ್ದೀನಿ, ಚೆನ್ನಾಗಿಲ್ಲ, ನನಗೆ ಇವಳು ಇಷ್ಟ ಇಲ್ಲ, ನನ್ನ ಸ್ಟ್ಯಾಂಡರ್ಡ್ಗೆ ಮ್ಯಾಚ್ ಆಗಲ್ಲ ಅಂತ ರಿಜೆಕ್ಟ್ ಮಾಡ್ತಾ ಇದ್ರು. ಅವ್ರು ಹೇಳೋ ಮಾತಿಂದ ಅಮ್ಮ ತುಂಬಾನೇ ನೋವು ಪಡ್ತಾ ಇದ್ಲು, ತುಂಬಾ ಕೊರಗ್ತಾ ಇದ್ಲು. ಆದ್ರೆ ನೀವು ಅದ್ಯಾವುದನ್ನೂ ಮಾಡ್ದೇನೆ ಇಷ್ಟು ಸ್ಟ್ಯಾಂಡರ್ಡ್ ಆಗಿದ್ದು, ಇಷ್ಟು ಶ್ರೀಮಂತಿಕೆ ಇದ್ರೂ ನನ್ನನ್ನ ಒಪ್ಕೊಂಡಿದ್ದು ನನಗೆ ನಂಬಕ್ಕಾಗ್ತಿಲ್ಲ ರೀ. ಅರೆ ಯಾಕ್ರಿ, ಅವಾಗಿಂದ ನಾನೊಬ್ಳೇ ಮಾತಾಡ್ತಾ ಇದ್ದೀನಿ, ನೀವು ಏನು ಮಾತೇ ಆಡ್ತಾ ಇಲ್ಲ, ಯಾಕೆ ಆ ಕಡೆ ತಿರ್ಕೊಂಡು ನಿಂತಿದ್ದೀರಾ? ನಿಮ್ಮ ತಾಯಿ ಹೇಳ್ತಾ ಇದ್ರು ನೀವು ತುಂಬಾ ಒಳ್ಳೆಯವರು, ಒಬ್ರು ಮನ್ಸಿಗೂ ನೋವು ಮಾಡಲ್ಲ, ಅವನ್ನ ತುಂಬಾ ಚೆನ್ನಾಗಿ ನೋಡ್ಕೊ, ಏನಾದರೂ ತಪ್ಪು ಮಾಡಿದ್ರೆ ನೀನೇ ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಡು ಅಂತೆಲ್ಲ ಹೇಳ್ತಾ ಇದ್ರು. ನಾನು ಅದಕ್ಕೆ ಹೇಳ್ದೆ, ನೀವೇನು ಯೋಚನೆ ಮಾಡಬೇಡಿ, ನಾನು ನನ್ನ ಗಂಡನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ ಅಂತ. ತಾಳಿ ಕಟ್ಟಿರೋ ಗಂಡನ ತುಂಬಾ ಚೆನ್ನಾಗಿ ನೋಡ್ಕೊಳ್ದೆ ಹಾಗೆ ಇರೋದಕ್ಕಾಗತ್ತಾ? ನೀವೇ ಹೇಳಿ.
ಸಾಕ್ ಬಾಯ್ ಮುಚ್ಚು. ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ಗಂಡ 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 ಹೆಂಡತಿ ಅಂತ ಪದೇ ಪದೇ ಹೇಳಿದ್ದನ್ನೇ ಹೇಳ್ಬೇಡ. ಆ ವರ್ಡ್ನ ನಿನ್ ಬಾಯಲ್ಲಿ ಕೇಳೋದಕ್ಕೂ ನನಗೆ ಅಸಹ್ಯ ಆಗುತ್ತೆ.
ಅಯ್ಯೋ, ಇದೇನ್ರಿ ಮಾತಾಡ್ತಿದ್ದೀರಾ ನೀವು? ನಾನು ನೀವು ಮದುವೆ ಆಗಿದ್ದೀವಿ, ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದಿದ್ದೀವಿ, ತಾಳಿ ಕಟ್ಟಿರೋ ಗಂಡ. ನಾನ್ ನಿಮ್ಮನ್ನ ಗಂಡ ಅಂದೆ, ಇನ್ನೇನ್ರಿ ಅನ್ನೋದಕ್ಕಾಗತ್ತೆ? ಯಾಕ್ರಿ ಹೀಗ್ ಮಾತಾಡ್ತಿದ್ದೀರಾ ಸಡನ್ ಆಗಿ? ಏನಾಯ್ತ್ರಿ?
ಸಾಕ್ ಬಾಯ್ ಮುಚ್ಚೆ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡ್ರೆ ಸಾಕಾಗಲ್ಲ, ನನ್ ಮನ್ಸಿಗೂ ಇಷ್ಟ ಆಗ್ಬೇಕು ನೀನು.
ಏನ್ರಿ ಏನ್ರಿ ಹೇಳ್ತಿದ್ದೀರಾ ನೀವು? ಅಂದ್ರೆ ನಾನ್ ನಿಮ್ಗೆ ಇಷ್ಟ ಇಲ್ವಾ? ಇಷ್ಟ ಇಲ್ದೇನೆ ನನ್ನನ್ನ ಮದ್ವೆ ಆದ್ರೇನ್ರಿ? ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ರಾ? ನಾವು ಮದ್ವೆ ಆಗಿ ಇನ್ನು 3 ದಿನ ಆಗಿಲ್ಲ, ಅಷ್ಟ್ರಲ್ಲಿ ಯಾಕೆ ಹೀಗೆಲ್ಲ ಮಾತಾಡ್ತಿದ್ರ? ನಾನೇನಾದ್ರೂ ನಿಮ್ ಮನ್ಸಿಗೆ ನೋವಾಗೋ ಹಾಗೆ ನಡ್ಕೊಂಡ ಹೇಳಿ, ನಾನು ಅದನ್ನ ಸರಿ ಮಾಡ್ಕೋತೀನಿ. ಅದು ಬಿಟ್ಟು ನಾನು ಇಷ್ಟ ಇಲ್ದೇನೆ ಮದ್ವೆ ಆದೆ ಅಂತೆಲ್ಲ ಹೇಳ್ಬೇಡಿ, ನನಗೆ ತಡ್ಕೊಳ್ಳೋದಕ್ಕಾಗಲ್ಲ, ತುಂಬಾ ನೋವಾಗುತ್ತೆ.
ನಿನ್ನನ್ನ ಇಷ್ಟಪಡೋದಾ? ಅಲ್ಲ ಕಣೆ, ಇಷ್ಟಪಡೋ ಅಂತ ಕ್ವಾಲಿಟಿ ಆದ್ರೂ ಏನಿದೆ ನಿನ್ಗೆ? ನೋಡೋದಕ್ಕೆ ಒಳ್ಳೆ ಎಮ್ಮೆ ಬೆಳ್ದಾಗ ಬೆಳ್ಕೊಂಡಿದ್ಯಾ, ರಾಗಿ ಮುದ್ದೆ ಇದ್ದಾಗಿದ್ಯಾ. ಕತ್ಲೆಯಲ್ಲಿ ಎಲ್ಲಾದ್ರೂ ನಿಲ್ಸಿದ್ರೆ ನೀನ್ ಇದ್ಯಾ ಅನ್ನೋದೇ ಕಾಣಲ್ಲ. ಹಾಗಿರುವಾಗ ನಿನ್ ಮೇಲೆ ಹೇಗೆ ಇಷ್ಟ ಆಗುತ್ತೆ? ನಿನ್ ಮೇಲೆ ಪ್ರೀತಿ ಆಗೋದಾದ್ರೂ ಹೇಗೆ?
ಅದೇನೋ ಹೇಳ್ತಾ ಇದ್ಯಲ್ಲ, ಎಲ್ಲಾ ಹುಡ್ಗರು ಬರ್ತಿದ್ರು, ಕಾಫಿ ತಿಂಡಿ ತಿಂತಿದ್ರು, ಆಮೇಲೆ ನನ್ನ ರಿಜೆಕ್ಟ್ ಮಾಡ್ತಾ ಇದ್ರು ನೋಡೋದಕ್ ಚೆನ್ನಾಗಿಲ್ಲ ಅಂತ, ಅದಕ್ಕೆ ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ರು ಮನೇಲಿ ಅಂತ ಹೇಳ್ದ್ಯಲ್ಲ. ಅಲ್ಲ ಕಣೆ, ನೀನ್ ಇಷ್ಟು ಕೆಟ್ಟದಾಗಿದ್ರೆ ಅವ್ರು ಒಪ್ಕೊಳ್ಳೋದಾದ್ರೂ ಹೇಗೆ? ಒಪ್ಕೊಂಡ್ರೆ ಅವರು ಜೀವನ ಪೂರ್ತಿ ನಿನ್ ಮುಖ ನೋಡ್ಕೊಂಡು ಬದುಕೋದಾದ್ರೂ ಹೇಗೆ? ಅದಕ್ಕೆ ಅವರೆಲ್ಲ ಬುದ್ಧಿವಂತರು, ಡೈರೆಕ್ಟ್ ಆಗಿ ನಿನ್ನ ರಿಜೆಕ್ಟ್ ಮಾಡಿ ಹೋಗ್ಬಿಟ್ರು. ಆದ್ರೆ ನನ್ ಹಣೆ ಬರ ಸರಿ ಇರ್ಲಿಲ್ಲ. ಅದಕ್ಕೆ ನಾನ್ ಹೋಗಿ ಹೋಗಿ ನಿನ್ನಂತ ಎಮ್ಮೆನ ಮದ್ವೆ ಆಗ್ಬೇಕಾಯ್ತು.
ಅಯ್ಯೋ, ಯಾಕ್ರಿ ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ಅಲ್ಲ, ನೀವು ಕೂಡ ನನ್ನ ಆವತ್ತೇ ರಿಜೆಕ್ಟ್ ಮಾಡ್ಬೋದಿತ್ತು ತಾನೆ. ಆದ್ರೆ ನನ್ನ ಒಪ್ಕೊಂಡು ನನ್ನ ಮದ್ವೆ ಆಗಿ ಇವಾಗ ನಾನು ಇಷ್ಟ ಇಲ್ಲ ಅಂದ್ರೆ ನಾನಾದ್ರೂ ಏನ್ ಮಾಡ್ಲಿ? ಯಾಕ್ರಿ ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ?
ಹೌದು ಕಣೆ, ನಾನೇ ರಿಜೆಕ್ಟ್ ಮಾಡ್ಬೇಕು ಅಂತಾನೆ ಅನ್ಕೊಂಡಿದ್ದೆ. ಆದ್ರೆ ಏನ್ ಮಾಡೋದು ಹೇಳು, ನನ್ ಕರ್ಮ, ನಾನ್ ನಿನ್ ಜೊತೆ ಸಾಯ್ಬೇಕು ಅಂತ ಆ ದೇವ್ರೇ ಬರ್ದಿದ್ದ ಅನ್ಸುತ್ತೆ. ಅದಕ್ಕೆ ನನ್ ಕೈನಲ್ಲಿ ಏನೂ ಮಾಡೋದಕ್ಕಾಗಿಲ್ಲ. ನನಗೆ ಚಿಕ್ಕಲ್ಲಿರುವಾಗಿಂದನೂ ನನ್ ಕನ್ಸು, ನನ್ನನ್ ಮದ್ವೆ ಆಗೋ ಹುಡ್ಗಿ ತುಂಬಾನೇ ಚೆನ್ನಾಗಿರ್ಬೇಕು, ತುಂಬಾ ಚೆನ್ನಾಗಿ ಓದಿರ್ಬೇಕು, ನನಗಿಂತನೂ ಸ್ಮಾರ್ಟ್ ಆಗಿರ್ಬೇಕು, ಪ್ರತಿ ಒಂದ್ ವಿಷಯದಲ್ಲೂ ನನಗಿಂತನೂ ಬೆಟರ್ ಆಗಿರ್ಬೇಕು ಅಂತ. ಅದಕ್ಕೆ ಏನೋ ನನಗಿಷ್ಟ ಆಗಿರೋ ಒಳ್ಳೆ ಹುಡ್ಗಿನ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಅಷ್ಟ್ರಲ್ಲಿ ನೀನ್ ಶನಿ ಬಂದಾಗೆ ನನ್ನಮ್ಮನ ಎದ್ರಿಗೆ ಬಂದು ನನ್ ಪ್ಲಾನ್ ಎಲ್ಲ ಊಟ ಮಾಡ್ಬಿಟ್ಟಿಯಲ್ಲೇ. ಅಮ್ಮನ್ ಮಾತಿಗೆ ತಿರುಗಿ ಏನು ಹೇಳೋದಕ್ಕಾಗ್ದೇನೆ ನಾನು ಅನಿವಾರ್ಯವಾಗಿ ನಿನ್ನಂತ ಶನಿನ ನನ್ ಬೆನ್ನಿ ಏರ್ಸ್ಕೋಬೇಕಾಯ್ತು.
ಅಲ್ಲ ರೀ, ನೀವೇನೋ ನಿಮ್ ತಾಯಿ ಮಾತಿಗೆ ಏನು ಹೇಳೋದಕ್ಕಾಗ್ದೆ ಕಟ್ಟು ಬಿದ್ದು ನನ್ನ ಮದ್ವೆ ಆದ್ರಿ ಅಂತ ಹೇಳ್ತಿದ್ದೀರಾ. ಆದ್ರೆ ನಾನೇನ್ರಿ ತಪ್ಪು ಮಾಡಿದ್ದೆ? ಇವಾಗ ನನ್ನ ಮದ್ವೆ ಆದ್ಮೇಲೆ ನಾನು ಇಷ್ಟ ಇಲ್ಲ ಅಂದ್ರೆ ನಾನಾದ್ರೂ ಏನ್ ಮಾಡ್ಲಿ?
ನೋಡು, ಏನ್ ಮಾಡ್ತೀಯೋ ನನ್ಗಂತೂ ಗೊತ್ತಿಲ್ಲ, ಆದ್ರೆ ನನಗ್ ಮಾತ್ರ ನಿನ್ ಜೊತೆ ಇರೋದಕ್ ಆಗಲ್ಲ, ಆಗಲ್ಲ, ಆಗಲ್ಲ. ನಾನು ನಿನ್ನನ್ನ ಕಲ್ಪನೆಲ್ ಕೂಡ ಇಷ್ಟಪಡೋದಕ್ ಸಾಧ್ಯ ಇಲ್ಲ. ನಿನ್ ಕಂಡ್ರೇನೆ ನನಗೆ ಅಸಹ್ಯ ಆಗುತ್ತೆ. ನಿನ್ ವೇಷ ಭೂಷಣ ಯಪ್ಪ, ನನ್ಗಂತೂ ಮೈಯೆಲ್ಲ ಉರಿಯುತ್ತೆ. ನನ್ ಕಣ್ಣೆದ್ರಿಗೂ ಬರ್ಬೇಡ ನೀನು. ನೋಡು, ನಾನು ಆಲ್ರೆಡಿ ನಮ್ಮಿಬ್ರಿಗೆ ಡಿವೋರ್ಸ್ ಪೇಪರ್ ಕೂಡ ರೆಡಿ ಮಾಡಿದ್ದೀನಿ. ಅದಕ್ಕೆ ಸಿಗ್ನೇಚರ್ ಹಾಕಿ ಆದಷ್ಟು ಬೇಗ ನನ್ನಿಂದ ದೂರ ಆಗೋದ್ರ ಬಗ್ಗೆ ಯೋಚನೆ ಮಾಡು. ನಿನ್ಗೇನ್ ಬೇಕೋ ಎಲ್ಲಾನು ನಾನೇ ಕೊಡ್ತೀನಿ, ಆದ್ರೆ ನನ್ನ ಲೈಫಲ್ಲಿ ಮಾತ್ರ ಇರೋ ಪ್ರಯತ್ನ ಮಾಡ್ಬೇಡ.
ಏನು ಡಿವೋರ್ಸ? ಏನ್ರಿ ಮಾತಾಡ್ತಿದ್ದೀರಾ ನೀವು? ಅಲ್ಲ ರೀ, ಮದ್ವೆ ಆಗಿ 3 ದಿನ ಆಗಿಲ್ಲ, ಅಷ್ಟು ಬೇಗ ಡಿವೋರ್ಸ್ ಬಗ್ಗೆ ಮಾತಾಡ್ತಿದ್ರಲ್ಲ, ಏನಾಗಿದೆ ನಿಮ್ಗೆ? ನೋಡಿ, ನಾನು ಮದ್ವೆ ಆದ್ಮೇಲೆ ಗಂಡನ್ ಬಿಟ್ಟು ಊರಿಗೆ ಹೋದೆ ಅಂತ ಗೊತ್ತಾದ್ರೆ ನನ್ನ ತಾಯಿ ಜೀವ ಕಳ್ಕೊಂಡ್ ಬಿಡ್ತಾಳ್ರಿ. ನಿಮ್ ತಾಯಿ ಬಗ್ಗೆ ಹೇಗೆ ಯೋಚನೆ ಮಾಡ್ತಿದ್ದೀರೋ ನನ್ನ ತಾಯಿ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ. ಹೇಗ್ ನಾನ್ ಮನೆಗೆ ಹೋಗ್ಲಿ, ನೀವೇ ಯೋಚನೆ ಮಾಡಿ.
ನೋಡು, ನನ್ ತಾಯಿ ಬಗ್ಗೆ ನಾನ್ ಯೋಚನೆ ಮಾಡಿದ್ದೀನಿ. ಯೋಚನೆ ಮಾಡಿದ್ದಕ್ಕೇನೆ ನಿನ್ನಂತವಳಿಗೆ ತಾಳಿ ಕಟ್ಟಿದ್ದು. ಇವಾಗ ನಿನ್ ತಾಯಿ ಬಗ್ಗೆ ನೀನ್ ಯೋಚನೆ ಮಾಡ್ಕೋಬೇಕು. ನಾನು ನನ್ನ ಜೀವನದ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೊಂಡಿದ್ದೀನಿ. ಮದ್ವೆಗಿಂತ ಮೊದ್ಲೇ ನಾನು ಡಿಸೈಡ್ ಆಗಿದ್ದೆ, ಮದ್ವೆ ಆಗಿದ್ ಮಾರನೇ ದಿನನೇ ನಿನಗೆ ಡಿವೋರ್ಸ್ ಕೊಡ್ಬೇಕು ಅಂತ. ಹೇಗೋ 3 ದಿನ ಗ್ಯಾಪ್ ಕೊಟ್ಟಿದ್ದೀನಿ. ಇವತ್ತು ಮೊದಲನೇ ರಾತ್ರಿ ದಿನನೇ ಹೇಳ್ತಾ ಇದ್ದೀನಿ, ನನಗೆ ನಿನ್ನಿಂದ ಡಿವೋರ್ಸ್ ಬೇಕು. ನಿನ್ ಜೊತೆ ನಾನು ಇರೋದಕ್ಕೆ ಸಾಧ್ಯನೇ ಇಲ್ಲ. ನಿನ್ನಂತವಳನ್ನ ಮದ್ವೆ ಆಗಿದ್ದಕ್ಕೇನೆ ಫ್ರೆಂಡ್ಸ್ ಎಲ್ರು ನನ್ ನೋಡಿ ಆಡ್ಕೋತಾ ಇದ್ದಾರೆ. ನನ್ ಪಕ್ಕದಲ್ಲಿ ನೀನ್ ನಿಂತ್ಕೊಂಡ್ರೆ ಹೇಗಿರುತ್ತೆ ಗೊತ್ತಾ? ನಿನ್ನಂತವಳ ಜೊತೆ ಸಂಸಾರ ಏನಾದ್ರೂ ಸ್ಟಾರ್ಟ್ ಮಾಡ್ಬಿಟ್ರೆ ಆಮೇಲೆ ನನ್ ಕತೆ ಮುಗೀತು. ಛೀ!
ರೀ, ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ನಾನು ನಿಮ್ಮನ್ನೇ ನಂಬಿ ನಿಮ್ಮ ಹತ್ರ ತಾಳಿ ಕಟ್ಸ್ಕೊಂಡ್ ಬಂದಿರೋಳು. ನೀವು ನೋಡಿದ್ರೆ ನಾನು ಇಷ್ಟ ಇಲ್ಲ ಅಂತ ಹೇಳ್ತಿದ್ದೀರಲ್ರಿ. ಇದು ಅತ್ತೆ ಗೊತ್ತಾದ್ರೆ ಅತ್ತೆ ಎಷ್ಟು ಬೇಜಾರ್ ಮಾಡ್ಕೋತಾರೆ ಅನ್ನೋದನ್ನ ಯೋಚನೆ ಮಾಡಿದಿರೇನ್ರಿ ನೀವು?
ಗೊತ್ತಾದ್ರೆ ತಾನೇ ಅವ್ರಿಗೆ ಬೇಜಾರಾಗೋದು. ಆದ್ರೆ ನೀನೇ ಗೊತ್ತಾಗ್ದಿರೋ ಹಾಗೆ ನೋಡ್ಕೋಬೇಕು. ಅದ್ ಏನ್ ಮಾಡ್ತೀಯೋ ನನ್ಗಂತೂ ಗೊತ್ತಿಲ್ಲ. ಆದ್ರೆ ಅಮ್ಮಂಗೆ ನಾನ್ ನಿನ್ ಜೊತೆ ಹೀಗೆಲ್ಲ ನಡ್ಕೊಂಡಿರೋ ವಿಷಯ ಯಾವುದೇ ಕಾರಣಕ್ಕೂ ಗೊತ್ತಾಗ್ಬಾರ್ದು ಅಷ್ಟೇ. ನೋಡು ಆರ್ತಿ, ಇದೇ ನನ್ ಕೊನೆ ನಿರ್ಧಾರ. ನಾನ್ ಯಾವತ್ತೂ ನಿನ್ನನ್ನ ನನ್ನ ಹೆಂಡತಿ ಅಂತ ಒಪ್ಕೊಳ್ಳೋದೇ ಇಲ್ಲ. ನಿನ್ ಕಂಡ್ರೇನೆ ಆಗದೆ ಇರೋನ್ಗೆ ನಿನ್ ಮೇಲೆ ಪ್ರೀತಿ ಹುಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿ ನಿನ್ಗೇನೇನ್ ಬೇಕೋ ಎಲ್ಲಾನು ತಗೊಂಡು ಈ ಮನೆಯಿಂದ ಜಾಗ ಖಾಲಿ ಮಾಡು. ನನ್ ಜೀವನದಿಂದ ದೂರ ಇರು.
ಅಯ್ಯೋ ದೇವರೇ, ಭಗವಂತ, ಮದ್ವೆ ಆಗಿ ಏನೋ ಒಳ್ಳೆ ಮನೆ ಸೇರಿದ್ದೀನಿ, ಅತ್ತೆ ತುಂಬಾ ಒಳ್ಳೆಯವರು, ನನ್ ಗಂಡನು ತುಂಬಾ ಒಳ್ಳೆಯವರು ಅಂತ ಯೋಚನೆ ಮಾಡ್ಬಿಟ್ಟು ಬಂದೆ. ಆದ್ರೆ ಇಲ್ಲಿ ನನ್ ಗಂಡಂಗ್ ನನ್ ಮೇಲೆ ಪ್ರೀತಿನೇ ಇಲ್ಲ. ಅತ್ತೆ ಅತ್ತೆ ಮಾತಿಗೋಸ್ಕರ ನನ್ ಕತ್ತಿಗೆ ತಾಳಿ ಕಟ್ಟಿದ್ದಾರೆ. ಏನ್ ಮಾಡ್ಲಿ ಭಗವಂತ, ನನಗ್ ನೀನ್ ಬೇಡ, ಡಿವೋರ್ಸ್ ತಗೊಂಡ್ ಹೋಗು ಅಂತ ಹೇಳ್ತಿದ್ದಾರೆ. ಎಲ್ಲಿಗೆ ಅಂತ ಹೋಗ್ಲಿ? ಮನೆಗೆ ಹೋದ್ರೆ ಅಮ್ಮ ಅಮ್ಮ ಜೀವಂತವಾಗಿರಲ್ಲ. ಅಯ್ಯೋ ದೇವ್ರೆ, ದೇವ್ರೆ, ನನಗೆ ಯಾಕೆ ಇಷ್ಟೊಂದು ಕಷ್ಟ ಕೊಡ್ತಿದ್ಯಾ? ಇಷ್ಟೆಲ್ಲ ಕಷ್ಟ ಕೊಡೋ ಬದಲು ನನ್ನನ್ನ ಸಾಯಿಸ್ಬಿಡು, ನನಗ್ ಬದುಕೋದಕ್ಕಾಗಲ್ಲ ದೇವ್ರೆ. ಅಯ್ಯೋ. ಆರ್ತಿಗೆ ಒಂದು ಒಳ್ಳೆ ಕುಟುಂಬ ಸಿಕ್ಕಿದೆ. ಅತ್ತೆ, ಗಂಡ ಎಲ್ರೂ ತುಂಬಾ ಒಳ್ಳೆಯವರು, ಒಳ್ಳೆ ಮನೆತನ ಕೂಡ. ಇಲ್ಲಿ ನಾನು ಸುಖವಾಗಿ ಸಂತೋಷವಾಗಿರ್ತೀನಿ, ನನ್ನ ಸಂಸಾರನ ತೂಗಿಸ್ಕೊಂಡು ಹೋಗ್ತೀನಿ ಅಂತೆಲ್ಲ ಕನಸು ಕಟ್ಕೊಂಡು ಗಂಡನ ಮನೆಗೆ ಬಂದಿರ್ತಾಳೆ. ಆದ್ರೆ ಮೊದಲನೇ ರಾತ್ರಿ ದಿನನೇ ಸುಶಾಂತ್ ಹೇಳೋ ಮಾತಿಂದ ಆರ್ತಿಗೆ ಆಕಾಶನೇ ತಲೆ ಮೇಲೆ ಕಳಚಿ ಬಿದ್ದಾಗುತ್ತೆ. ಸಂಸಾರ ಶುರು ಮಾಡೋದಕ್ಕಿಂತ ಮೊದಲೇ ಸಂಸಾರನ ಮುರಿಯೋ ಮಾತಾಡ್ತಾನೆ ಸುಶಾಂತ್. ಇದರಿಂದ ಆರ್ತಿ ತುಂಬಾನೇ ಕುಗ್ಗ್ ಹೋಗ್ತಾಳೆ. ಏನ್ ಮಾಡ್ಬೇಕು ಅಂತ ತೋಚ್ದೇನೆ ಅಲ್ಲೇ ಕುಸಿದು ಕೂತ್ ಬಿಡ್ತಾಳೆ.
ಎಲ್ಲ ಹೆಣ್ಮಕ್ಳಿಗೂ ಮದುವೆ ಆಗೋದು ಒಂದು ಹೊಸ ಪ್ರಪಂಚ ಸಿಕ್ಕಾಗೆ. ಆ ಪ್ರಪಂಚದಲ್ಲಿ ತನ್ನನ್ನ ಇಷ್ಟಪಡೋರೇ ಇರಬೇಕು ಅಂತ ಎಲ್ಲ ಹೆಣ್ಮಕ್ಳು ಬಯಸ್ತಾ ಇರ್ತಾರೆ. ಹಾಗೆ ಆರ್ತಿ ಕೂಡ ಬಯಸಿರ್ತಾಳೆ. ಆದ್ರೆ ಇಲ್ಲಿ ಸುಶಾಂತ್ ತನಗಿಷ್ಟ ಇಲ್ದೇನೆ ತಾಯಿ ಆಸೆ ನೆರವೇರ್ಸೋದಕ್ಕೋಸ್ಕರ ಆರ್ತಿನ ಮದುವೆ ಆಗಿದ್ದಾನೆ. ಅದು ಅಲ್ದೇನೆ ಸುಶಾಂತ್ ಮದುವೆ ಆಗಿದ್ದೀನಿ, ನನ್ನ ನಂಬಿ ಒಂದು ಹುಡುಗಿ ಬಂದಿದ್ದಾಳೆ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು, ಅವಳನ್ನ ಪ್ರೀತಿಯಿಂದ ಮಾತಾಡ್ಸ್ಬೇಕು, ಅವಳಿಗೆ ಪ್ರೀತಿ ತೋರಿಸ್ಬೇಕು, ಹೆಂಡತಿ ಸ್ಥಾನನ ಕೊಡ್ಬೇಕು ಅನ್ನೋ ಯಾವ ಆಲೋಚನೆನೂ ಇಲ್ದೇನೆ ಅವಳನ್ನ ತನ್ನಿಂದ ಹೇಗ್ ದೂರ ಮಾಡ್ಕೊಂಡ್ಲಿ ಅನ್ನೋದ್ರ ಬಗ್ಗೆ ಮಾತ್ರನೇ ಯೋಚನೆ ಮಾಡ್ತಿದ್ದಾನೆ. ಹೀಗಿರುವಾಗ ಮುಂದೆ ಯಾವತ್ತಾದ್ರೂ ಒಂದಿನ ಆರ್ತಿ ಮೇಲೆ ಅವನಿಗೆ ಪ್ರೀತಿಯಾಗಿ ಹೆಂಡತಿ ಅಂತ ಒಪ್ಕೋತಾನ ಅಥವಾ ಬೇಡ ಅಂತ ದೂರನೇ ತಳ್ಳಿಬಿಡ್ತಾನ ಅನ್ನೋದನ್ನೆಲ್ಲ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಸುಮಿತ್ರಾ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.